Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಅಥವಾ ಜಿ ಕೆ ವಿ ಕೆ ಅಂತ ನಾವೇನು ಹೇಳ್ತೇವೆ, ಸೊ ಅಲ್ಲಿ ಕಾಲ್ಫಾರ್ಮ್ ಆಗಿರುವಂತಹ ಈ ಒಂದು ಅಸಿಸ್ಟೆಂಟ್ ಪೋಸ್ಟ್ ಬಗ್ಗೆ ನಿನ್ನೆ ಹನ್ನೆರಡು ಮಾರ್ಚ್ಗೆ ನಾವು ಅಪ್ಡೇಟ್ ನ ಕೊಟ್ಟಿದ್ವಿ. ಸೊ ಈ ಒಂದು ಹುದ್ದೆಗೆ ಎಷ್ಟು ಎಕ್ಸಾಮ್ಸ್ಗಳು ಇರ್ತವೆ, ನೇಮಕಾತಿಯನ್ನು ಹೊಂದೋದಕ್ಕೆ ಎಷ್ಟು ಎಕ್ಸಾಮ್ಸ್ ನ ನೀವು ಬರೀಬೇಕಾಗತ್ತೆ, ಜೊತೆಗೆ ಸಿಲೆಬಸ್ ಏನಿರುತ್ತೆ ಈ ಒಂದು ಪರೀಕ್ಷೆಗೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳುವಂತ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ವಿವಿಧ ನೇಮಕಾತಿಯ ಎಲ್ಲಾ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. Okay as friends, I hope ನಿಮಗೆಲ್ಲ ಗೊತ್ತಿರುತ್ತೆ. ಯಾರ್ಯಾರು ನಮ್ಮ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅಥವಾ ಹೊಸದಾಗಿ ನೋಡ್ತಾ ಇದ್ದೀರಾ, ನಿಮಗೆ ಅಪ್ಡೇಟ್ ನ ಕೊಟ್ಟಿದ್ವಿ ಏನಂತ ಹೇಳಿ, ಈ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಎಫ್ ಡಿ ಎ ಲೆವೆಲ್ ನ ಹುದ್ದೆಗೆ ನೋಟಿಫಿಕೇಶನ್ ಆಗಿದೆ ಅಂತ ಹೇಳಿ. ಸೊ ಟೋಟಲ್ ನಂಬರ್ ಆಫ್ ಪೋಸ್ಟ್ಗಳು ಇಪ್ಪತ್ತು ಪೋಸ್ಟ್ಗಳಿದಾವೆ. ಹೆಚ್ ಕೆ ಮತ್ತೆ ನಾನ್ ಹೆಚ್ ಕೆ ಎಲ್ಲಾ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನ ಹಾಕ್ಬೋದು. ಅಂಡ್ ಇದು ಸರ್ಕಾರಿ ನೌಕರಿಗಳೇ ಆಗಿರ್ತವೆ, ಯಾವುದೇ ರೀತಿ ನಿಗಮ ಮಂಡಳಿಗಳು ಆ ತರ ಎಲ್ಲ ಇರೋದಿಲ್ಲ. ಸೊ ನೋಡ್ತಾ ಇರ್ಬೋದು ಆಸ್ ಫ್ರೆಂಡ್ಸ್, ನೋಟಿಫಿಕೇಶನ್ ಅಫಿಷಿಯಲ್ ಆಗಿದೆ, ಹಾಗೆ ಅವರ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿನೂ ಇದನ್ನ ಅಪ್ಡೇಟ್ ಅನ್ನ ಮಾಡಲಾಗಿದೆ. ಹಾಗೆ ಎನಿ ಡಿಗ್ರಿ ಆಗಿರುವಂತಹ ಏನು ಆಸ್ಪಿರೆಂಟ್ಗಳಿದ್ದಾರೆ, ನೀವೆಲ್ಲ ಅರ್ಜಿಯನ್ನ ಹಾಕೋಬಹುದು. ಸೊ ಯಾವ ತರ ಅರ್ಜಿ ಹಾಕಬೇಕು, ಏನ್ ಕತೆ, ಆಲ್ರೆಡಿ ನಾವು ವಿಡಿಯೋವನ್ನ ಮಾಡಿ ಹೇಳಿದ್ದೇವೆ. ಆ ವಿಡಿಯೋ ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಅಸಿಸ್ಟೆಂಟ್ ವಿಡಿಯೋ ಅಂತ ಒಂದು ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಕ್ಲಿಕ್ ಮಾಡ್ಕೊಂಡು ನೀವು ಎಲ್ಲ ಡೀಟೇಲ್ ಆಗಿ ಅರ್ಥ ಮಾಡ್ಕೋಬಹುದು. ಲಾಸ್ಟ್ ಡೇಟ್ ಯಾವಾಗಿದೆ? ಹತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಲಾಸ್ಟ್ ಡೇಟ್ ಇದೆ. ಆಫ್ಲೈನ್ ಮೂಲಕ ಅರ್ಜಿಯನ್ನ ಹಾಕಬೇಕು. ಸೊ ಈಗ ಬರೋದಾದ್ರೆ ನೋಡ್ತಾ ಇರ್ಬೋದು, selection of the candidate will be based on the written examination ಅಂತ ಇದೆ. ಸೊ ರಿಟನ್ ಎಕ್ಸಾಮಿನೇಷನ್ ನ ಮಾಡಲಾಗುತ್ತೆ, ಒಂದು ಲಿಖಿತ ಪರೀಕ್ಷೆಯ ಮೂಲಕ ಮಾಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. Short listed candidate based on the order merit shall be called for the verification of original document ಅಂತ ಹೇಳ್ತಾ ಇದ್ದಾರೆ. One is to five. So ಒಂದು ಹುದ್ದೆಗೆ ಐದು ಅಭ್ಯರ್ಥಿಗಳಂತೆ ಯಾರ್ಯಾರು ರಿಟರ್ನ್ ಎಕ್ಸಾಮ್ ಅಲ್ಲಿ ಚೆನ್ನಾಗಿ ಮಾಡಿರ್ತಾರ ಅವ್ರನ್ನ ಕರೆಯಲಾಗುತ್ತೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಯಾವುದೇ ರೀತಿ ಇಂಟರ್ವ್ಯೂ ಎಲ್ಲ ಇರೋದಿಲ್ಲ ಇದಕ್ಕೆ. ಸೊ ಹಾಗಾದ್ರೆ ಈ ಒಂದು ರಿಟರ್ನ್ ಎಕ್ಸಾಮ್ಗೆ ಸಿಲೆಬಸ್ ನ ಇಡೀ ಒಂದು ಏನು ನಾಲ್ಕು ಪೇಜ್ ನ ಪಿ ಡಿ ಎಫ್ ಏನ್ ಬಿಟ್ಟಿದ್ದಾರೆ ಅವರು ನೇಮಕಾತಿದು. ಸೊ ಅದ್ರಲ್ಲಿ ನಾವು ನೋಡಿದಾಗ ಅಲ್ಲಿ ಸಿಲೆಬಸ್ ನ ಕೊಟ್ಟಿಲ್ಲ ಅವರು. ಸೊ ಇದ್ರ ಬಗ್ಗೆ ನಾವು ಕೇಳಿಕೊಂಡು ಇವತ್ತು ಹದಿಮೂರು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರ ಕಾರ್ಯಾಲಯಕ್ಕೆ ಫೋನ್ ಮಾಡಿದಾಗ ಅವರು ಏನ್ ಹೇಳಿದ್ರು ಅಂತ ಹೇಳೋದಾದ್ರೆ, ಸರ್ ಇದಕ್ಕೆ F D A K P S C ಕಡೆಯಿಂದ ಎಫ್ ಡಿ ಎ ಹುದ್ದೆಗೆ ಏನ್ ಸಿಲೆಬಸ್ ಇದೆನೋ ಸೇಮ್ ಅದೇ ಒಂದು ಸಿಲೆಬಸ್ ನ ನಾವು ಫಾಲೋ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು. ಹಾಗೇನೆ ನಾವು ಮುಂದುವರೆದು ಅವರಿಗೆ ಕೇಳಿದ್ವಿ, ಸರ್ ನಿಮ್ಮ ಒಂದು ಈ ಡಿಪಾರ್ಟ್ಮೆಂಟ್ ಕಡೆಯಿಂದ, ನಿಮ್ಮ ಒಂದು ಕಾಲೇಜಿನ ಯೂನಿವರ್ಸಿಟಿ ಕಡೆಯಿಂದ ಈ ಹಿಂದೆ ಏನು ಪರೀಕ್ಷೆ ನಡೆದಿತ್ತಲ್ವಾ ಅಸಿಸ್ಟೆಂಟ್ಗೆ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿಗೆ, ಸೇಮ್ ಅದೇ ತರ ಸಿಲೆಬಸ್ ಇರುತ್ತಾನ ಅಂತ ಕೇಳಿದಾಗ ಹೌದು ಅಂತ ಅವರು ಕನ್ಫರ್ಮ್ ಮಾಡಿ ಹೇಳಿದ್ದಾರೆ. ಸೊ ಹಾಗಾದ್ರೆ ಈ ಹಿಂದೆ ನಡೆದಿರುವಂತಹ ಒಂದು ಅಸಿಸ್ಟೆಂಟ್ ಪೋಸ್ಟಿಗೆ ಏನ್ ಸಿಲೆಬಸ್ ಇತ್ತು ಅನ್ನೋದು ಈಗ ನಿಮಗೆ ಹೇಳ್ತೇವೆ, ಸೊ that ನೀವು ಪ್ರಿಪರೇಷನ್ ಆರಂಭ ಮಾಡ್ಕೋಬಹುದು. ಸೊ ನೋಡ್ತಾ ಇರ್ಬೋದು, ಇದು ಈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಧಿಸೂಚನೆ ಆಗಿತ್ತು ಓನ್ಲಿ ಫಾರ್ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳಿಗೆ. ಈ ಸ್ಟೇನೋಗ್ರಾಫರ್ ಆಗಿರ್ಬೋದು, ಅಸಿಸ್ಟೆಂಟ್ ಆಗಿರ್ಬೋದು, ಈ ತರ ಬೇರೆ ಬೇರೆ ಹುದ್ದೆಗಳು, ಆಯ್ತಾ, ಜೂನಿಯರ್ ಇಂಜಿನಿಯರ್, ಲ್ಯಾಬ್ರೋಟರಿ ಅಸಿಸ್ಟೆಂಟ್, ಈ ತರ ಬೇರೆ ಬೇರೆ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿತ್ತು. ಸೊ ಸದ್ಯಕ್ಕೆ ಈಗ ನಾವು ಅಸಿಸ್ಟೆಂಟ್ ಬಗ್ಗೆ ಮಾತ್ರ ಮಾತಾಡೋಣ. ನೋಡಿ, ಎರಡು ಪೇಪರ್ಗಳು ಇತ್ತು ನೋಡಿ, ಸರಿನಾ? ಎರಡು ಪೇಪರ್ಗಳು ಇತ್ತು. ಮೊದಲನೇ ಪೇಪರ್ ಬೆಳಿಗ್ಗೆ ಪೇಪರ್ ಏನಿರುತ್ತೆ ಅದು ಪೇಪರ್ ಒನ್ ಜನರಲ್ ನಾಲೆಜ್ ಅಥವಾ ಜಿ ಕೆ ಅಂತ ನಾವೇನ್ ಹೇಳ್ತೇವೆ, ಅದು ಎಷ್ಟು ಮಾರ್ಕ್ಸ್ ಇರುತ್ತೆ ಅಂತ ಹೇಳೋದಾದ್ರೆ ಹಂಡ್ರೆಡ್ ಮಾರ್ಕ್ಸ್ ನ ಒಂದು ಎಕ್ಸಾಮ್ ಇರುತ್ತೆ ಇದು, ಸರಿನಾ? ಸೊ ಅದರಲ್ಲಿ ಏನೇನ್ ಕೇಳಲಾಗುತ್ತೆ ಅಂತ ಹೇಳೋದಾದ್ರೆ general knowledge topics relating to the current affairs, science, geography, social science, Indian society and its dynamics, ಹಾಗೆ ಇಂಡಿಯನ್ ಅಂಡ್ ಕರ್ನಾಟಕ ಹಿಸ್ಟರಿ ಅಂತ ಹೇಳಿದ್ದಾರೆ. I hope Kannada ಅಭ್ಯರ್ಥಿಗಳಿಗೂ ಸಹ ಗೊತ್ತಾಗ್ತಾ ಇದೆ ಈ ಒಂದು ಪ್ರಚಲಿತ ವಿದ್ಯಮಾನಗಳು, ವಿಜ್ಞಾನ, ಜಿಯೋಗ್ರಫಿ ಅಂದ್ರೆ ಭೂಗೋಳ, ಹಾಗೆ ಸಮಾಜ ವಿಜ್ಞಾನ, ಭಾರತದ ಸಂಸ್ಕೃತಿ ಮತ್ತು ಸಮಾಜ, ಸರಿನಾ? ಹಾಗೆ ಮೂಮೆಂಟ್ಗಳು ಯಾವ ತರ ಆಯ್ತು, ಬೆಳವಣಿಗೆಗಳು ಯಾವ ತರ ಆಯ್ತು, ಡೈನಾಮಿಕ್ಸ್ ಅಂದ್ರೆ ಬೆಳವಣಿಗೆಗಳು, ಪ್ರೀ ಇಂಡಿಪೆಂಡೆನ್ಸ್ ಯಾವ ತರ ಇತ್ತು, ಪೋಸ್ಟ್ ಇಂಡಿಪೆಂಡೆನ್ಸ್ ಯಾವ ತರ ಆಯ್ತು, ಅವೆಲ್ಲವನ್ನ ಕೇಳಲಾಗುತ್ತೆ ಪ್ರಮುಖ ಘಟನಾವಳಿಗಳನ್ನು. ಹಾಗೆ ಭಾರತ ಮತ್ತು ಕರ್ನಾಟಕದ ಒಂದು ಇತಿಹಾಸವನ್ನು ಕೇಳಲಾಗುತ್ತೆ, ಸಂವಿಧಾನವನ್ನು ಓದ್ಕೊಳ್ಳಿ ಚೆನ್ನಾಗಿ, ಹಾಗೆ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಕೇಳ್ತೀವಿ ಅಂತ ಹೇಳಿದ್ದಾರೆ, ಅಂದ್ರೆ ಲೈಕ್ ಇಂಡಿಯನ್ ಪಾಲಿಟಿಯನ್ನ ಕೇಳಲಾಗುತ್ತೆ ಇಲ್ಲಿ. Practical knowledge and mental ability S S L C level ಆಗಿರುತ್ತೆ, ಆಯ್ತಾ? ನೀವು ದೈನಂದಿನ ಜೀವನದಲ್ಲಿ ಏನೇನೆಲ್ಲ ಅಬ್ಸರ್ವ್ ಮಾಡ್ತೀರಾ ಅದ್ರ ಮೇಲೆ, ಜೊತೆಗೆ ಮಾನಸಿಕ ಸಾಮರ್ಥ್ಯ S S L C level ಮೇಲೆ ಕೇಳಲಾಗುತ್ತೆ. ಹಾಗೆ social and cultural history of Karnataka, ಕರ್ನಾಟಕದ ಒಂದು ಇತಿಹಾಸ, ಹಾಗೆ land reforms and social changes in Karnataka, ಈ ಕರ್ನಾಟಕದಲ್ಲಿ ಭೂ ಸುಧಾರಣೆ ಯಾವ ತರ ಆಯಿತು, ಸಾಮಾಜಿಕ ಬದಲಾವಣೆಗಳು ಇಂಡಿಪೆಂಡೆನ್ಸ್ ಆದ್ಮೇಲೆ ಯಾವ್ಯಾವ ತರ ಆಯಿತು, ಕರ್ನಾಟಕ ಎಕನಾಮಿ, ನಮ್ಮ ಕರ್ನಾಟಕದ ಒಂದು ಈ ಎಕನಾಮಿಕ್ ಸ್ಟೇಟಸ್ ಯಾವ ತರ ಇದೆ ಅದನ್ನು ಸಹ ಕೇಳಲಾಗುತ್ತೆ. ಹಾಗೆ ಸ್ಟ್ರೆಂತ್ ಅಂಡ್ ವೀಕ್ನೆಸ್ ಅಂತ ಹೇಳಿದರೆ ಪ್ರೆಸೆಂಟ್ ಸ್ಟೇಟಸ್, ಹಾಗೆ ಆರ್ ಡಿ ಪಿ ಆರ್ ನ ಬಗ್ಗೆ, ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ನ ಬಗ್ಗೆ ಓದ್ಕೋಬೇಕು. ಹಾಗೇನೆ role of science and technology, ವಿಜ್ಞಾನ ತಂತ್ರಜ್ಞಾನದ ಪಾತ್ರ for the effective administration of Karnataka, Karnataka ಸರ್ಕಾರ ಆಗಿರ್ಬೋದು, ಕರ್ನಾಟಕದಲ್ಲಿ ಜಾರಿಗೆ ಇರುವಂತಹ ಈ ವಿಜ್ಞಾನ ಮತ್ತು ತಂತ್ರಜ್ಞಾನ ಆಡಳಿತಕ್ಕೆ ಸಂಬಂಧಪಟ್ಟಂಗೆ ಯಾವ ತರ ಸಹಕಾರಿಯಾಗಿದ್ದಾವೆ ಓದ್ಕೊಳ್ಳಿ. ಹಾಗೆ E V S problem, environmental ಪ್ರಾಬ್ಲಮ್ಗಳು ಏನೇನು ಫೇಸ್ ಮಾಡ್ತಾ ಇದೆ, ಎಸ್ಪೆಷಲಿ ನಮ್ಮ ಕರ್ನಾಟಕಕ್ಕೆ ಡೆವಲಪ್ಮೆಂಟ್ ವಿಚಾರವಾಗಿ ಎನ್ವೈರನ್ಮೆಂಟ್ ಇಶ್ಯೂ ಏನೇನು ನಾವು ಫೇಸ್ ಮಾಡ್ತಾ ಇದ್ದೇವೆ, ಅಂಡ್ ಫೈನಲಿ ಮೆಂಟಲ್ ಎಬಿಲಿಟಿ ಅಂತ ಇನ್ನೊಮ್ಮೆ ಕೊಟ್ಟಿದ್ದಾರೆ. ಸೊ ಇದೊಂದು ಡಿಗ್ರಿ ಲೆವೆಲ್ ಹುದ್ದೆ ಆಗಿರೋದ್ರಿಂದ ನೀವು ಡಿಗ್ರಿ ಲೆವೆಲ್ ಅಧ್ಯಯನವನ್ನ ಚೆನ್ನಾಗಿ ಮಾಡ್ಕೋಬೇಕಾಗತ್ತೆ. ಹಾಗೇನೆ ಎರಡನೇ ಪೇಪರ್ ನಿಮ್ಗೆ ಹೇಳೋದಾದ್ರೆ ಇದು ಸಹ ನೂರು ಮಾರ್ಕ್ಸ್ ಇರುತ್ತೆ. General Kannada, okay, general Kannada thirty five marks ಇದೆ ನೋಡಿ. ಹಾಗೆ ಜನರಲ್ ಇಂಗ್ಲಿಷ್ ತರ್ಟಿ ಫೈವ್ ಮಾರ್ಕ್ಸ್ ಇದೆ. ಹಾಗೆ ಕಂಪ್ಯೂಟರ್ ನಾಲೆಜ್ ಎಷ್ಟು ಮಾರ್ಕ್ಸ್ ಇದೆ, ತರ್ಟಿ ಮಾರ್ಕ್ಸ್ ಇದೆ. ಸೊ ಗ್ರ್ಯಾಂಡ್ ಟೋಟಲ್ ಎಷ್ಟಾಯ್ತು ಇಲ್ಲಿ, ಹಂಡ್ರೆಡ್ ಮಾರ್ಕ್ಸ್ ಮತ್ತೆ hundred marks, two hundred marks ನ ಎಕ್ಸಾಮ್ ನ ನೀವು ಬರೀಬೇಕಾಗುತ್ತೆ ನೀವು ಅಸಿಸ್ಟೆಂಟ್ ಹುದ್ದೆಯನ್ನ ಪಡಿಬೇಕು ಅಂತಂದ್ರೆ. ಹಾಗೇನೆ ನೆಗೆಟಿವ್ ಮಾರ್ಕಿಂಗ್ ಎಲ್ಲ ಇರುತ್ತೆ. ಸೊ ಆನ್ಸರ್ ಮಾಡುವಾಗ ಬಹಳ ಕೇರ್ಫುಲ್ ಇಂದ ನೀವೇನ್ ಮಾಡ್ಬೇಕಾಗತ್ತೆ, ಆನ್ಸರ್ ನ ಮಾಡ್ಬೇಕಾಗತ್ತೆ. ನೋಡಿ, ಇದು ಈ ಹಿಂದಿನ ಏನು ಕಲ್ಯಾಣ ಕರ್ನಾಟಕದ ವೃಂದದ ಅಭ್ಯರ್ಥಿಗಳಿಗೆ ಏನು ಎಕ್ಸಾಮ್ ಆಗಿತ್ತು, ಸೊ ಅದರ ಒಂದು syllabus. So I hope and ಅವ್ರನ್ನ ನಾವು ಕೇಳಿದ್ವಿ, ಸರ್ ಈ ಒಂದು ಈ ಸಲ ಏನು ನೋಟಿಫಿಕೇಶನ್ ಆಗಿದೆ ಅಲ್ವಾ, ಸೊ ಅದಕ್ಕೆ ಸಿಲೆಬಸ್ ನ ಇನ್ನೂ ಅಫಿಷಿಯಲ್ ಆಗಿ ಅಪ್ಲೋಡ್ ಮಾಡ್ತೀರಾ ಅಂತ ಕೇಳಿದಾಗ ಹೌದು, ಈ ಡೇಟ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಹತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಈ ಅದರ ಒಳಗಡೆನೆ ಅಥವಾ ಅದರ ನಂತರ ನಾವು ಸಿಲೆಬಸ್ ನ ಹಾಕ್ತೇವೆ. ಬಟ್ ಅಲ್ಲಿವರೆಗೆ ನಾವು ನಿಮ್ಗೆ ಹೇಳೋದಾದ್ರೆ ಕೆ ಪಿ ಎಸ್ ಸಿಯ ಎಫ್ ಡಿ ಎ ಪೇಪರ್ ಏನಿದೆ ಅದಕ್ಕೆ ಇರುವಂತ ಸಿಲೆಬಸ್ ಅಥವಾ ಈ ಹಿಂದಿನ ಎಕ್ಸಾಮ್ ಏನ್ ನಡೆದಿತ್ತು ಅದರ ಸಿಲೆಬಸ್ನೇ ಓದ್ಕೊಳ್ಳಿ ಅಂತ ಅವರು ಹೇಳಿದ್ದಾರೆ ಆಸ್ಪಿರೆಂಟ್ಸ್. ಸೊ ಹಾಗಾಗಿ ಯಾರ್ಯಾರು ಈ ಒಂದು ಹುದ್ದೆಗೆ ಅರ್ಜಿ ಹಾಕ್ಬೇಕು ಅಂತ ಇದ್ರೆ ಬೆಂಗಳೂರು ಆಗಿರ್ಬೋದು, ಬೆಂಗಳೂರು ಸುತ್ತಮುತ್ತಲಿನ ಅಭ್ಯರ್ಥಿಗಳು ಅಥವಾ ನಮ್ಮ ರಾಜ್ಯದ ಯಾವುದೇ ಒಬ್ಬ ಅಭ್ಯರ್ಥಿಯು ಸೊ ಈ ತರ ನೀವು ಅಭ್ಯಾಸವನ್ನ ಮಾಡಬಹುದು ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಇಂಪಾರ್ಟೆಂಟ್ ಕೆಲವೊಂದು ಅಭ್ಯರ್ಥಿಗಳು ಕೆಲವೊಂದು ಡೌಟ್ ಗಳನ್ನ ಕೇಳಿದ್ರು, ಸಚ್ ಆಸ್ ಸರ್ ನಾವೀಗ ಡಿಗ್ರಿ ಫೈನಲ್ ಇಯರ್ ಅಲ್ಲಿ ಓದ್ತಾ ಇದ್ದೇವೆ, ಅರ್ಜಿಯನ್ನ ಹಾಕ್ಬೋದಾ ಅಂತ ಹೇಳಿ. ನೋಡಿ ಆಸ್ಪಿರೆಂಟ್ಸ್, ಇದಕ್ಕೆ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕಾಗತ್ತೆ. ಹಾಗೇನೆ ಈ ಒಂದು ಆ, ಸರಿನಾ, ಈ ಡಿ ಡಿ ಅನ್ನ ಒರಿಜಿನಲ್ ಕಳಿಸ್ಬೇಕಾ ಅಂತ ಕೇಳಿದ್ರು. ಹೌದು, ನೀವೇನು ಡಿ ಡಿ ತೆಗೆಸಿರ್ತೀರಲ್ವಾ, ಆ, ನೋಡಿ ಇಲ್ಲಿ ಈ ಜನರಲ್ ಅಭ್ಯರ್ಥಿಗಳಿಗೆ ಮತ್ತೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಕ್ರಮವಾಗಿ ಆರ್ನೂರು ರೂಪಾಯಿ ಮತ್ತೆ ಮುನ್ನೂರು ರೂಪಾಯಿ ಫೀಸ್ ಇದೆ. S C S T category one P W D ಅಭ್ಯರ್ಥಿಗಳಿಗೆ ಎಕ್ಸ್ ಸರ್ವಿಸ್ ಮ್ಯಾನ್, ಈ ಎಕ್ಸ್ ಸರ್ವಿಸ್ ಮ್ಯಾನ್ ಅವರ ಮಕ್ಕಳಿಗೇನು ಸಹ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಬಟ್ ನೀವೇನ್ ಮಾಡ್ಬೇಕಾಗತ್ತೆ, ಆ, ನೋಡಿ exempted from the payment of processing fee ಅಂತ ಹೇಳಿದ್ದಾರೆ. ಎಕ್ಸಾಮ್ಟೆಡ್ ಅಂದ್ರೆ ಅವ್ರನ್ನ ಬಿಟ್ ಕೈ ಬಿಡಲಾಗಿದೆ ಅಂತ, ಅಂದ್ರೆ ಫೀಸ್ ಇರೋದಿಲ್ಲ ಅಂತಹ ಅಭ್ಯರ್ಥಿಗಳಿಗೆ. Provided they produce the appropriate certificate along with the filled application in the support of their claim ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನೀವು ಅರ್ಜಿಯನ್ನು ಹಾಕ್ತಾ ಇರುವಾಗ ನಿಮ್ಮ ರಿಸರ್ವೇಶನ್ ಸರ್ಟಿಫಿಕೇಟ್ ಏನಿರುತ್ತೆ, ಸೊ ಅದನ್ನ ನೀವು ಒಂದು ಕಾಪಿ ಅಟೆಸ್ಟೇಷನ್ ಮಾಡಿ ಗೆಸ್ಟೆಡ್ ಅಧಿಕಾರಿಗಳಿಂದ ಕಳಿಸಿದ್ರೆ ಮಾತ್ರ ನಿಮ್ಗೆ ಏನ್ ಮಾಡ್ತಾರೆ, ಎಕ್ಸಾಮ್ಷನ್ ಅನ್ನು ಕೊಡಲಾಗುತ್ತೆ. ಹಾಗೆ ಈ ಹುದ್ದೆಗೆ ಅರ್ಜಿ ಹಾಕೋದಕ್ಕೆ ನಲವತ್ತು ವರ್ಷದವರೆಗೆ ಯಾವುದೇ ಒಬ್ಬ ಅಭ್ಯರ್ಥಿ ಅರ್ಜಿಯನ್ನ ಹಾಕ್ಬೋದು. ಸರ್ ಇಷ್ಟ್ಯಾಕೆ ಒಂದು ಗ್ಯಾಪ್ ಕೊಟ್ರು ಅಂತ ಹೇಳೋದಾದ್ರೆ, ನೋಡಿ ಇದು ಯೂನಿವರ್ಸಿಟಿ ಆಗಿರೋದ್ರಿಂದ, ವಿಶ್ವವಿದ್ಯಾಲಯ ಆಗಿರೋದ್ರಿಂದ ಇವರು ಯು ಜಿ ಸಿ ನಿಯಮಾವಳಿಗಳನ್ನ ಫಾಲೋ ಮಾಡ್ತಾರೆ. ಸೊ ಅಸಿಸ್ಟೆಂಟ್ ಹುದ್ದೆ ಏನಿದೆ ಅದು ನಾನ್ ಟೀಚಿಂಗ್ ಇದರಲ್ಲಿ ಬರುತ್ತೆ ಅದು, ಸರಿನಾ, ಬೋಧಕೇತರ ಸಿಬ್ಬಂದಿಗಳಲ್ಲಿ ಬರುತ್ತೆ. ಸೊ ಹಾಗಾಗಿ ಇಷ್ಟು ಏಜ್ಗಳನ್ನ ಕೊಟ್ಟಿರ್ತಾನೆ. ಹಾಗೆ ಪ್ರತಿಯೊಂದು ಅಪ್ಡೇಟ್ಗೆ ನೀವೇನ್ ಮಾಡಿ ಅಂತ ಹೇಳಿದರೆ university Bengaluru education dot in ಈ ವೆಬ್ಸೈಟ್ ನ ಅಬ್ಸರ್ವ್ ಮಾಡಿ ಅಂತ ಹೇಳಿದ್ದಾರೆ. ಜೊತೆಗೆ ನಾರ್ಮಲ್ ಆಗಿ ನೀವು ಕೆ ಪಿ ಎಸ್ ಸಿಗೆ ಅಥವಾ ಈ ಒಂದು ಕೆ ಎಗೆ ಅರ್ಜಿ ಹಾಕುವಾಗ ಏನೆಲ್ಲ ಫಾಲೋ ಮಾಡ್ತೀರಾ, ಟೆಂತ್ ನಿಂದ ಹಿಡ್ಕೊಂಡು ನಿಮ್ಮ ಡಿಗ್ರಿ ಆಗಿರ್ಬೋದು, ಡಬಲ್ ಡಿಗ್ರಿ, ಪ್ರತಿಯೊಂದು ಏನು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಜೆರಾಕ್ಸ್ ತಗೊಂಡು ಅದಕ್ಕೆ ಅಟೆಸ್ಟೇಷನ್ ಮಾಡಿ ನಿಮ್ಮ ರಿಸರ್ವೇಶನ್ ಬರ್ತಾ ಇದ್ರೆ ಕನ್ನಡ ಮಾಧ್ಯಮ ಪ್ರತಿಯೊಂದು ಏನು ಸರ್ಕಾರಿ ಹುದ್ದೆಗೆ ಏನ್ ಸಲ್ಲಿಸ್ತಾರ ಅದೇ ತರ ಸಲ್ಲಿಸಿ ನೀವು ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಸೊ ಕಂಪ್ಲೀಟ್ ಡೀಟೇಲ್ ಆಗಿ ವಿಡಿಯೋವನ್ನ ಮಾಡಿದ್ದೇವೆ ಆಲ್ರೆಡಿ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೇವೆ, ನೋಡ್ಕೊಳ್ಳಿ ಇನ್ನೊಮ್ಮೆ ಯಾರ್ಯಾರು ನೋಡಿಲ್ಲ ಅಂತಹ ಅಭ್ಯರ್ಥಿಗಳು. ಎಸ್, ಹಾಗೇನೆ ಸರಿನಾ ಫ್ರೆಂಡ್ಸ್? ನೋಡಿ, ಈ ತರ ಎಲ್ಲ ಡೌಟ್ಗಳನ್ನ ನಿನ್ನೆ ಅವರು ಅಭ್ಯರ್ಥಿಗಳು ಕೇಳಿದ್ರು ವಿಡಿಯೋದಲ್ಲಿ. ಹಾಗೇನೆ ನೋಡಿ, ಬಿ ಸಿ ಎ ಆದವರು ಅಪ್ಲಿಕೇಶನ್ ಹಾಕ್ಬೋದಾ ಅಂತ ಕೇಳಿದ್ರು. ನೋಡಿ, ಎನಿ ಡಿಗ್ರಿ ಅಂತ ಹೇಳಿದ್ದಾರೆ, ಯಾರಾದ್ರೂ ಅರ್ಜಿಯನ್ನ ಹಾಕ್ಬೋದು. ಹಾಗೇನೆ ನೋಡಿ, ಎಸ್ ಸಿ ಎಸ್ ಟಿ ಗೆ ಫೀಸ್ ಇರಲ್ವಾ ಅಂತ ಕೇಳಿದ್ರು. ಹೌದು, ಇರೋದಿಲ್ಲ. ಬಟ್ ನೀವೇನ್ ಮಾಡ್ಬೇಕಾಗತ್ತೆ, ನೀವು ಆ, ನಿಮ್ಮ ಆಕ್ಟಿವ್ ಆಗಿರುವಂತಹ, ನಿಮ್ಮ ಚಾಲ್ತಿಯಲ್ಲಿರುವ ಚಾಲ್ತಿಯಲ್ಲಿರುವಂತಹ ಎಸ್ ಸಿ ಅಥವಾ ಎಸ್ ಟಿ ಸರ್ಟಿಫಿಕೇಟ್ ಅಥವಾ ಇನ್ಕಮ್ ಸರ್ಟಿಫಿಕೇಟ್ ಏನಿರುತ್ತೆ ಅದನ್ನ ನೀವು ತೆಗೆಸಿ ಅವರಿಗೆ ಒಂದು ಅಟೆಸ್ಟೇಷನ್ ಕಳಿಸಿದ್ರೆ ಮಾತ್ರ ನಿಮಗೆ ಎಕ್ಸಾಮ್ಷನ್ ಅನ್ನು ಕೊಡ್ತಾರೆ. ಅಂಡ್ ಫೈನಲಿ ಎಕ್ಸಾಮ್ ಯಾವಾಗ ಅಂತ ನಾವು ಕೇಳಿದ್ವಿ ಅವರಿಗೆ. ನೋಡಿ, ಎಕ್ಸಾಮ್ ಬಗ್ಗೆ ಅವರು ಏನ್ ಹೇಳಿದ್ರು ಅಂತ ಹೇಳಿ ನೋಡೋದಾದ್ರೆ, ಏಪ್ರಿಲ್ ಹತ್ತನೇ ತಾರೀಕುವರೆಗೂ ಟೈಮ್ ಇರೋದ್ರಿಂದ ಸೊ ಅಲ್ಲಿವರೆಗೆ ನಾವು ಏನು ಹೇಳಕ್ಕಾಗಲ್ಲ. ಅದಾದ್ಮೇಲೆ ನಂತರದ ಡೇಟ್ಗಳನ್ನ ನಾವು ಬಿಡ್ತೇವೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್, ಸರಿನಾ? ಸೊ ನೀವು ಯಾವುದಕ್ಕೂ ವೆಬ್ಸೈಟ್ ನ ನಿರಂತರವಾಗಿ ಚೆಕ್ ಮಾಡ್ತಾ ಇರಿ. ಹಾಗೆ ಈ ಸಿಲೆಬಸ್ ಒಂದು ಸ್ಕ್ರೀನ್ ಶಾಟ್ ಅನ್ನ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ ಅಲ್ಲಿ ನೀವು ಈ ಇನ್ಫಾರ್ಮೇಶನ್ ಪಡ್ಕೋಬಹುದು friends. Thank you for listening. God bless you all.